ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಒಂದರಿಂದ ನೂರರವರೆಗಿನ ವರ್ಗ ಸಂಖ್ಯೆಗಳನ್ನ ತಿಳ್ಕೊಳ್ತಾ ಹೋಗೋಣ. ವರ್ಗ ಸಂಖ್ಯೆ ಅಂತ ಹೇಳಿದ್ರೆ ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಬರ್ತಕ್ಕಂತಹ ಫಲಿತಾಂಶನ ವರ್ಗ ಅಂತ ಕರಿತೇವೆ. ಈ ಉದಾಹರಣೆಯಲ್ಲಿ ಹದಿನಾರರ ವರ್ಗಮೂಲ ನಾಲ್ಕು, ನಾಲ್ಕರ ವರ್ಗ ಹದಿನಾರು. ಮುಂದೆ ನೋಡ್ತಾ ಹೋಗೋಣ. ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಐದರ ವರ್ಗ ಇಪ್ಪತ್ತೈದು, ಆರರ ವರ್ಗ ಮೂವತ್ತಾರು, ಏಳರ ವರ್ಗ ನಲವತ್ತೊಂಬತ್ತು, ಎಂಟರ ವರ್ಗ ಅರವತ್ನಾಲ್ಕು, ಒಂಬತ್ತರ ವರ್ಗ ಎಂಬತ್ತೊಂದು, ಹತ್ತರ ವರ್ಗ ನೂರು, ಹನ್ನೊಂದರ ವರ್ಗ ನೂರ ಇಪ್ಪತ್ತೊಂದು, ಹನ್ನೆರಡರ ವರ್ಗ ನೂರ ನಲವತ್ನಾಲ್ಕು, ಹದಿಮೂರರ ವರ್ಗ ನೂರ ಅರವತ್ತೊಂಬತ್ತು, ಹದಿನಾಲ್ಕರ ವರ್ಗ ನೂರ ತೊಂಬತ್ತಾರು, ಹದಿನೈದರ ವರ್ಗ ಇನ್ನೂರ ಇಪ್ಪತ್ತೈದು, ಹದಿನಾರರ ವರ್ಗ ಇನ್ನೂರ ಐವತ್ತಾರು, ಹದಿನೇಳರ ವರ್ಗ ಇನ್ನೂರ ಎಂಬತ್ತೊಂಬತ್ತು, ಹದಿನೆಂಟರ ವರ್ಗ ಮುನ್ನೂರ ಇಪ್ಪತ್ನಾಲ್ಕು, ಹತ್ತೊಂಬತ್ತರ ವರ್ಗ ಮುನ್ನೂರ ಅರವತ್ತೊಂದು, ಇಪ್ಪತ್ತರ ವರ್ಗ ನಾನೂರು, ಇಪ್ಪತ್ತೊಂದರ ವರ್ಗ ನಾನೂರ ನಲವತ್ತೊಂದು, ಇಪ್ಪತ್ತೆರಡರ ವರ್ಗ ನಾನೂರ ಎಂಬತ್ನಾಲ್ಕು, ಇಪ್ಪತ್ತ್ಮೂರರ ವರ್ಗ ಐನೂರ ಇಪ್ಪತ್ತೊಂಬತ್ತು, ಇಪ್ಪತ್ನಾಲ್ಕರ ವರ್ಗ ಐನೂರ ಎಪ್ಪತ್ತಾರು, ಇಪ್ಪತ್ತೈದರ ವರ್ಗ ಆರುನೂರ ಇಪ್ಪತ್ತೈದು, ಇಪ್ಪತ್ತಾರರ ವರ್ಗ ಆರುನೂರ ಎಪ್ಪತ್ತಾರು, ಇಪ್ಪತ್ತೇಳರ ವರ್ಗ ಏಳ್ನೂರ ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟರ ವರ್ಗ ಏಳ್ನೂರ ಎಂಬತ್ನಾಲ್ಕು, ಇಪ್ಪತ್ತೊಂಬತ್ತರ ವರ್ಗ ಎಂಟುನೂರ ನಲವತ್ತೊಂದು, ಮೂವತ್ತರ ವರ್ಗ ಒಂಬೈನೂರು.
ಮೂವತ್ತೊಂದರ ವರ್ಗ ಒಂಬೈನೂರ ಅರವತ್ತೊಂದು, ಮೂವತ್ತೆರಡರ ವರ್ಗ ಸಾವಿರದ ಇಪ್ಪತ್ನಾಲ್ಕು, ಮೂವತ್ತ್ಮೂರರ ವರ್ಗ ಸಾವಿರದ ಎಂಬತ್ತೊಂಬತ್ತು, ಮೂವತ್ನಾಲ್ಕರ ವರ್ಗ ಸಾವಿರದ ನೂರ ಐವತ್ತಾರು, ಮೂವತ್ತೈದರ ವರ್ಗ ಸಾವಿರದ ಇನ್ನೂರ ಇಪ್ಪತ್ತೈದು, ಮೂವತ್ತಾರರ ವರ್ಗ ಸಾವಿರದ ಇನ್ನೂರ ತೊಂಬತ್ತ ಆರು, ಮೂವತ್ತೇಳರ ವರ್ಗ ಸಾವಿರದ ಮುನ್ನೂರ ಅರವತ್ತೊಂಬತ್ತು, ಮೂವತ್ತೆಂಟರ ವರ್ಗ ಸಾವಿರದ ನಾನ್ನೂರ ನಲವತ್ನಾಲ್ಕು, ಮೂವತ್ತೊಂಬತ್ತರ ವರ್ಗ ಸಾವಿರದ ಐನೂರ ಇಪ್ಪತ್ತೊಂದು, ನಲವತ್ತರ ವರ್ಗ ಸಾವಿರದ ಆರುನೂರು, ನಲವತ್ತೊಂದರ ವರ್ಗ ಸಾವಿರದ ಆರುನೂರ ಎಂಬತ್ತೊಂದು, ನಲವತ್ತೆರಡರ ವರ್ಗ ಸಾವಿರದ ಏಳ್ನೂರ ಅರವತ್ನಾಲ್ಕು, ನಲವತ್ತ್ಮೂರರ ವರ್ಗ ಸಾವಿರದ ಎಂಟುನೂರ ನಲವತ್ತೊಂಬತ್ತು, ನಲವತ್ನಾಲ್ಕರ ವರ್ಗ ಸಾವಿರದ ಒಂಬೈನೂರ ಮೂವತ್ತಾರು, ನಲವತ್ತೈದರ ವರ್ಗ ಎರಡು ಸಾವಿರದ ಇಪ್ಪತ್ತೈದು, ನಲವತ್ತಾರರ ವರ್ಗ ಎರಡು ಸಾವಿರದ ನೂರ ಹದಿನಾರು, ನಲವತ್ತೇಳರ ವರ್ಗ ಎರಡು ಸಾವಿರದ ಇನ್ನೂರ ಒಂಬತ್ತು, ನಲವತ್ತೆಂಟರ ವರ್ಗ ಎರಡು ಸಾವಿರದ ಮುನ್ನೂರ ನಾಲ್ಕು, ನಲವತ್ತೊಂಬತ್ತರ ವರ್ಗ ಎರಡು ಸಾವಿರದ ನಾನ್ನೂರ ಒಂದು, ಐವತ್ತರ ವರ್ಗ ಎರಡು ಸಾವಿರದ ಐನೂರು, ಐವತ್ತೊಂದರ ವರ್ಗ ಎರಡು ಸಾವಿರದ ಆರುನೂರ ಒಂದು, ಐವತ್ತೆರಡರ ವರ್ಗ ಎರಡು ಸಾವಿರದ ಏಳ್ನೂರ ನಾಲ್ಕು, ಐವತ್ಮೂರರ ವರ್ಗ ಎರಡು ಸಾವಿರದ ಎಂಟುನೂರ ಒಂಬತ್ತು, ಐವತ್ನಾಲ್ಕರ ವರ್ಗ ಎರಡು ಸಾವಿರದ ಒಂಬೈನೂರ ಹದಿನಾರು, ಐವತ್ತೈದರ ವರ್ಗ ಮೂರು ಸಾವಿರದ ಇಪ್ಪತ್ತೈದು, ಐವತ್ತಾರರ ವರ್ಗ ಮೂರು ಸಾವಿರದ ನೂರ ಮೂವತ್ತಾರು, ಐವತ್ತೇಳರ ವರ್ಗ ಮೂರು ಸಾವಿರದ ಇನ್ನೂರ ನಲವತ್ತೊಂಬತ್ತು, ಐವತ್ತೆಂಟರ ವರ್ಗ ಮೂರು ಸಾವಿರದ ಮುನ್ನೂರ ಅರವತ್ನಾಲ್ಕು, ಐವತ್ತೊಂಬತ್ತರ ವರ್ಗ ಮೂರು ಸಾವಿರದ ನಾನ್ನೂರ ಎಂಬತ್ತೊಂದು, ಅರವತ್ತರ ವರ್ಗ ಮೂರು ಸಾವಿರದ ಆರುನೂರು, ಅರವತ್ತೊಂದರ ವರ್ಗ ಮೂರು ಸಾವಿರದ ಏಳ್ನೂರ ಇಪ್ಪತ್ತೊಂದು, ಅರವತ್ತೆರಡರ ವರ್ಗ ಮೂರು ಸಾವಿರದ ಎಂಟುನೂರ ನಲವತ್ನಾಲ್ಕು, ಅರವತ್ತ್ಮೂರರ ವರ್ಗ ಮೂರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಅರವತ್ನಾಲ್ಕರ ವರ್ಗ ನಾಲ್ಕು ಸಾವಿರದ ತೊಂಬತ್ತಾರು, ಅರವತ್ತೈದರ ವರ್ಗ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೈದು, ಅರವತ್ತಾರರ ವರ್ಗ ನಾಲ್ಕು ಸಾವಿರದ ಮುನ್ನೂರ ಐವತ್ತ ಆರು, ಅರವತ್ತೇಳರ ವರ್ಗ ನಾಲ್ಕು ಸಾವಿರದ ನಾನ್ನೂರ ಎಂಬತ್ತೊಂಬತ್ತು, ಅರವತ್ತೆಂಟರ ವರ್ಗ ನಾಲ್ಕು ಸಾವಿರದ ಆರುನೂರ ಇಪ್ಪತ್ನಾಲ್ಕು, ಅರವತ್ತೊಂಬತ್ತರ ವರ್ಗ ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂದು, ಎಪ್ಪತ್ತರ ವರ್ಗ ನಾಲ್ಕು ಸಾವಿರದ ಒಂಬೈನೂರು, ಎಪ್ಪತ್ತೊಂದರ ವರ್ಗ ಐದು ಸಾವಿರದ ನಲವತ್ತೊಂದು, ಎಪ್ಪತ್ತೆರಡರ ವರ್ಗ ಐದು ಸಾವಿರದ ನೂರ ಎಂಬತ್ನಾಲ್ಕು, ಎಪ್ಪತ್ಮೂರರ ವರ್ಗ ಐದು ಸಾವಿರದ ಮುನ್ನೂರ ಇಪ್ಪತ್ತ ಒಂಬತ್ತು, ಎಪ್ಪತ್ನಾಲ್ಕರ ವರ್ಗ ಐದು ಸಾವಿರದ ನಾನ್ನೂರ ಎಪ್ಪತ್ತಾರು, ಎಪ್ಪತ್ತೈದರ ವರ್ಗ ಐದು ಸಾವಿರದ ಆರುನೂರ ಇಪ್ಪತ್ತೈದು, ಎಪ್ಪತ್ತಾರರ ವರ್ಗ ಐದು ಸಾವಿರದ ಏಳ್ನೂರ ಎಪ್ಪತ್ತಾರು, ಎಪ್ಪತ್ತೇಳರ ವರ್ಗ ಐದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಎಪ್ಪತ್ತೆಂಟರ ವರ್ಗ ಆರು ಸಾವಿರದ ಎಂಬತ್ನಾಲ್ಕು, ಎಪ್ಪತ್ತೊಂಬತ್ತರ ವರ್ಗ ಆರು ಸಾವಿರದ ಇನ್ನೂರ ನಲವತ್ತೊಂದು, ಎಂಬತ್ತರ ವರ್ಗ ಆರು ಸಾವಿರದ ನಾನ್ನೂರು, ಎಂಬತ್ತೊಂದರ ವರ್ಗ ಆರು ಸಾವಿರದ ಐನೂರ ಅರವತ್ತೊಂದು, ಎಂಬತ್ತೆರಡರ ವರ್ಗ ಆರು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು, ಎಂಬತ್ಮೂರರ ವರ್ಗ ಆರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು, ಎಂಬತ್ನಾಲ್ಕರ ವರ್ಗ ಏಳು ಸಾವಿರದ ಐವತ್ತಾರು, ಎಂಬತ್ತೈದರ ವರ್ಗ ಏಳು ಸಾವಿರದ ಇನ್ನೂರ ಇಪ್ಪತ್ತೈದು, ಎಂಬತ್ತಾರರ ವರ್ಗ ಏಳು ಸಾವಿರದ ಮುನ್ನೂರ ತೊಂಬತ್ತಾರು, ಎಂಬತ್ತೇಳರ ವರ್ಗ ಏಳು ಸಾವಿರದ ಐನೂರ ಅರವತ್ತೊಂಬತ್ತು, ಎಂಬತ್ತೆಂಟರ ವರ್ಗ ಏಳು ಸಾವಿರದ ಏಳ್ನೂರ ನಲವತ್ನಾಲ್ಕು, ಎಂಬತ್ತೊಂಬತ್ತರ ವರ್ಗ ಏಳು ಸಾವಿರದ ಒಂಬೈನೂರ ಇಪ್ಪತ್ತೊಂದು, ತೊಂಬತ್ತರ ವರ್ಗ ಎಂಟು ಸಾವಿರದ ನೂರು, ತೊಂಬತ್ತೊಂದರ ವರ್ಗ ಎಂಟು ಸಾವಿರದ ಇನ್ನೂರ ಎಂಬತ್ತೊಂದು, ತೊಂಬತ್ತೆರಡರ ವರ್ಗ ಎಂಟು ಸಾವಿರದ ನಾನ್ನೂರ ಅರವತ್ನಾಲ್ಕು, ತೊಂಬತ್ಮೂರರ ವರ್ಗ ಎಂಟು ಸಾವಿರದ ಆರುನೂರ ನಲವತ್ತೊಂಬತ್ತು, ತೊಂಬತ್ನಾಲ್ಕರ ವರ್ಗ ಎಂಟು ಸಾವಿರದ ಎಂಟುನೂರ ಮೂವತ್ತಾರು, ತೊಂಬತ್ತೈದರ ವರ್ಗ ಒಂಬತ್ತು ಸಾವಿರದ ಇಪ್ಪತ್ತೈದು, ತೊಂಬತ್ತಾರರ ವರ್ಗ ಒಂಬತ್ತು ಸಾವಿರದ ಇನ್ನೂರ ಹದಿನಾರು, ತೊಂಬತ್ತೇಳರ ವರ್ಗ ಒಂಬತ್ತು ಸಾವಿರದ ನಾನ್ನೂರ ಒಂಬತ್ತು, ತೊಂಬತ್ತೆಂಟರ ವರ್ಗ ಒಂಬತ್ತು ಸಾವಿರದ ಆರುನೂರ ನಾಲ್ಕು, ತೊಂಬತ್ತೊಂಬತ್ತರ ವರ್ಗ ಒಂಬತ್ತು ಸಾವಿರದ ಎಂಟುನೂರ ಒಂದು.
ನೂರರ ವರ್ಗ ಹತ್ತು ಸಾವಿರ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಕಾಮೆಂಟ್ ಮಾಡಿ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.